ಹಾಯ್ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ. ಸೊ ನವಿಲ್ ಸತ್ತೋಗಿತ್ತು ಗೈಸ್, ಇದ್ರ ಮೇಲೆ ಕೂತಿದ್ದೆ ಏನೋ ಗೊತ್ತಿಲ್ಲ, ಕರೆಂಟ್ ಹೊಟ್ಕೊಂಡು ಇಲ್ಲಿ ಬಿದ್ದೋಗಿತ್ತು. ಐತೆ ನೋಡ್ರಿ.
ಈ ರೀತಿ ಬಾಕ್ಸ್ ಟೈಪ್ ಓಪನ್ ಇರೋದು ಏನಕ್ಕೆ ಅಂದ್ರೆ ಹಾವು ಒಳಗಡೆ ಬರೋದಕ್ಕೋಸ್ಕರ ಈ ತರ ಓಪನ್ ಮಾಡಿದ್ದಾರೆ.
ಈ ತರ ಐತೆ ಒಳಗಡೆ. ಇಲ್ಲಿ ಆ ದೇವ್ರು ವಾಸ ಮಾಡೋ ಜಾಗ. ಇದನ್ನ ಬಿದ್ರೋರು ಕಡಿಯಕ್ ಬಂದಾಗ ದೇವ್ರು ಅಂದ್ರೆ ಹಾವು ಬಂದು ಕಾಣಿಸ್ಕೊಂಡಿರೋದು ಕಡಿತಿರೋರ್ಗೆ. ಅವರು ಭಯ ಪಟ್ಕೊಂಡು ಓಡೋಗೋರೆ. ಹಾಯ್ ಗೈಸ್, ಎಲ್ರು ಹೆಂಗಿದ್ದೀರಾ? ಎಲ್ರು ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ. ಸೊ ಇವತ್ತು ನೀವು ತಮ್ಮೆಲ್ಲ ನೋಡ್ದಂಗೆ ನಮ್ಮ ಅಜ್ಜಿ ಜೊತೆ ಇವತ್ತು ಒನ್ ಡೇ ಫುಲ್ಲು ಬೆಳಗ್ಗೆ ಎದ್ದು ಫುಲ್ಲು ಎಲ್ಲ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ರಿ, ಇದು ಎಣ್ಣೆ ಮತ್ತೆ ಒಂದ್ ಸ್ವಲ್ಪ ಏನೇನು ಕೊಟ್ಟೈತ್ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಹಿಂದೆಗಡೆ ನೀರ್ ಹಿಡ್ಕೊಂಡ್ ಬರ್ತೈತೆ. ಸೊ ಅಲ್ಲಿ ಟ್ಯಾಂಕಿ ತಗೊಂಡು ನೀರು ಹಿಡಿತಿರ್ತೀನಿ, ತಗೊಂಡೋಗು ಅಂತ ತಗೊಂಡೋಗ್ತಾ ಇದ್ದೀನಿ. ಸೊ ದೇವಸ್ಥಾನ ಅಂದ್ರೆ ದೊಡ್ಡ ದೇವಸ್ಥಾನ ಏನಲ್ಲ, ಚಿಕ್ಕ ದೇವಸ್ಥಾನ. ಸೊ ತೋರಿಸ್ತೀನಿ ಬನ್ನಿ ಅದ್ ಯಾವ ತರ ಐತೆ ಅಂತ. ಇದಕ್ಕೆಲ್ಲ ಪೂಜೆ ಮಾಡೋದು ನಮ್ಮ ಅಜ್ಜಿನೇ. ಸೊ ಕರಿಯ ನೋಡ್ರಿ, ಅಲ್ಲೋಯ್ತವನೆ, ಕಾಣಿಸ್ತವನೆ ಅನ್ಕೋತೀನಿ ಕರಿಯ. ಸೊ ನಾನು ಇಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೊಂದು ನವಿಲ್ ಸತ್ತೋಗಿತ್ತು ಗೈಸ್, ಇದ್ರ ಮೇಲೆ ಕೂತಿದ್ದೆ ಏನೋ ಗೊತ್ತಿಲ್ಲ, ಕರೆಂಟ್ ಹೊಟ್ಕೊಂಡು ಇಲ್ಲಿ ಬಿದ್ದೋಗಿತ್ತು. 2 ವರ್ಷ 3 ವರ್ಷದ ಹಿಂದೆ ಇದು ನವಿಲ್ ಸತ್ತೋಗಿತ್ತು ಅಲ್ಲಿ. ಚಪ್ಪಲಿ ಇಲ್ಲೇ ಬಿಟ್ಬಿಡೋಣ ಗೈಸ್. ಇದೇ ದೇವಸ್ಥಾನ ನೋಡ್ರಿ, ಈ ತರ ಐತೆ. ಇದು ಡೋರ್ ಮಾಡಿಸ್ಬೇಕು, ಡೋರ್ ಮಾಡಿಸಿಲ್ಲ. ನಮ್ಮ ಅಜ್ಜಿ ಬಂತು, ನೀರ್ ತಂತು ನೋಡ್ರಿ ನಮ್ಮ ಅಜ್ಜಿ. ಇವಾಗ ಫಸ್ಟು ಇಲ್ಲೆಲ್ಲ ಕ್ಲೀನಾಗಿ ಕಸ ಗುಡಿಸುತ್ತೆ. ಸೊ ಆಮೇಲೆ ಅದನ್ನ ಓಪನ್ ಮಾಡೋದು. ಅಲ್ಲಿವರೆಗೂ ಇದನ್ನ ಮೇಲ್ಗಡೆ ಇಟ್ಬಿಡೋಣ. ಅದು ನೋಡಕ್ ಕಡ್ಡಿ ತರ ಐತೆ, ಆದ್ರೆ ಕಡ್ಡಿ ಅಲ್ಲ ಅದು. ಇದು ಕಾಣಿಸ್ತೈತಲ್ಲ ಇದು, ಅದು ಸೀಬೆಕಾಯಿ ಮರ ಇತ್ತು. ಹೊಲ ಹುಳ ಟೈಮಲ್ಲಿ ಅದು ಉಂಟೋಗೈತೆ ಮರ, ಮಳೆಗಾಲದಲ್ಲಿ. ಪ್ರತಿ ಸೋಮವಾರ ಪೂಜೆ ಮಾಡುತ್ತೆ. ಅದು ಬಿಟ್ರೆ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಹಬ್ಬ ಟೈಮಲ್ಲಿ ಮಾಡ್ತಾರೆ. ಮತ್ತೆ ಏನಾರ ಫಂಕ್ಷನ್ ಮಾಡಿದಾಗ ಊಟ ಗೀಟ ಮಾಡಿಸ್ಬೇಕಂದ್ರೆ ಇಲ್ಲೇ ಪಕ್ಕದಲ್ಲಿ ಒಲೆ ಹಾಕ್ತಿವಿ. ಒಲೆ ಹಾಕ್ಬಿಟ್ಟು ಹಂಗೆ ಕೊಡ್ತೀವಿ. ಒಳಗಡೆ ತೋರಿಸ್ಬಿಡ್ತೀನಿ ನೋಡ್ರಿ ಒಂದ್ಸತಿ. ಈ ತರ ಐತೆ ಒಳಗಡೆ. ಈ ಮಳೆ ಗಿಳೆ ಬಂದ್ರೆ ಈ ಕರಡಿ ಅಂದ್ರೆ ಒಂಥರ ಕೋತಿ ತರ ಇನ್ನೊಂದ್ ಐತೆ, ಅದೆಲ್ಲ ಹೋಗ್ಬಿಟ್ಟು ಒಳಗಡೆ ಇರುತ್ತಲ್ಲ ಬಾಳೆಹಣ್ಣು ಅವೆಲ್ಲ ತಗೊಂಡ್ ಹೊಂಟೋಗ್ಬಿಡುತ್ತೆ. ಅದು ಎಕ್ಸ್ಪೀರಿಯನ್ಸ್ ಆಗೈತೆ. ನೈಟ್ ಹೊತ್ತು ಬರಲ್ಲ ಈ ಕಡೆ, ಏನಂದ್ರೆ ಫುಲ್ಲು ಕಾಡು ಸುತ್ತಮುತ್ತ ನೋಡ್ರಿ. ಎಲ್ಲಾದ್ರೂ ಲೈಟ್ ಕಂಬ ಐತೆ, ಬಟ್ ಲೈಟ್ ಇಲ್ಲ, ಅದ್ರಲ್ಲಿ ಪವರ್ ಐತೆ ಅಷ್ಟೇ. ನೋಡ್ರಿ ಸುತ್ತಮುತ್ತ ಎಲ್ಲೂ ಮನೇನೂ ಇಲ್ಲ, ಏನೂ ಇಲ್ಲ, ಬೆಳಕು ಇಲ್ಲ. ಇಲ್ಲೊಂದು ಹುತ್ತ ಐತೆ ನೋಡ್ರಿ, ಕಾಣಿಸ್ತೈತೆ ಅನ್ಕೋತೀನಿ ನಿಮ್ಗೆ. ಫುಲ್ಲು ತಣ್ಣಗೈತೆ, ಫುಲ್ಲು ಸೈಲೆಂಟ್ ನೋಡ್ರಿ. ಊರ್ ಕಡೆ ಬಂದ್ರೆ ಇದೇ ಖುಷಿ, ಯಾವ ಡಿಸ್ಟರ್ಬ್ ಇರಲ್ಲ, ಫುಲ್ಲು ಸೈಲೆಂಟ್ ಇರುತ್ತೆ. ಓಪನ್ ಮಾಡ್ತಾ ಇದ್ದೆ ನಮ್ಮ ಅಜ್ಜಿ ಇವಾಗ.
ಐತೆ ನೋಡ್ರಿ. ಇವಾಗ ನೀಟಾಗಿ ಎಲ್ಲ ನಮ್ಮ ಅಜ್ಜಿ ಕ್ಲೀನ್ ಮಾಡುತ್ತೆ. ಕ್ಲೀನ್ ಮಾಡ್ಬಿಟ್ಟು ಪೂಜೆ. ಈ ಕ್ಯಾನ್ ಯಾವಾಗೋ ತಂದಿಕ್ಬಿಟ್ಟೈತೆ ನಮ್ಮ ಅಜ್ಜಿ, ಎತ್ಕೊಂಡೇ ಹೋಗಿಲ್ಲ. ಅಯ್ಯೋ, ನಾನು ಭಯನೇ ಪಟ್ಬಿಟ್ಟೆ ಅವನು ಯಾರು ಕರಿಯ ಬಂದಿದ್ಕೆ.
ಪ್ರತಿ ಸೋಮವಾರ ಪೂಜೆ ಆಗೋವರೆಗೂ ನಮ್ಮಪ್ಪ ನಮ್ಮ ಅಜ್ಜಿ ಊಟ ನಾಷ್ಟ ಏನು ಮಾಡಲ್ಲ. ಪೂಜೆ ಮುಗಿದ್ಮೇಲೆ ಅವ್ರು ತಿನ್ನೋದು. ಇವತ್ತು 11:30 ಆಗಿದ್ರು ಪೂಜೆ ಆಗಿಲ್ಲ, ಅದಕ್ಕೋಸ್ಕರ ಏನು ತಿಂದಿಲ್ಲ. ಒಂದೊಂದ್ ದಿನ ಪೂಜೆ 2 ಗಂಟೆ ಆದ್ರೂ ಆಗುತ್ತೆ, ಸಂಜೆ 4 ಗಂಟೆ ಆದ್ರೂ ಆಗುತ್ತೆ. ಅಲ್ಲಿವರೆಗೂ ಅವ್ರು ಏನು ತಿನ್ನಲ್ಲ, ಪೂಜೆ ಮಾಡ್ಬಿಟ್ಟೇ ತಿನ್ನೋದು.
ಗೈಸ್, ನಮ್ಮ ಅಜ್ಜಿ ಇವಾಗ ಫುಲ್ಲು ಅಂದ್ರೆ ಎಲ್ಲ ಕ್ಲೀನ್ ಆಗಿ ಇವಾಗ ಪೂಜೆ ಮಾಡ್ಬೇಕು. ಸೊ ಹೂವ ಮುಡಿಸ್ತೈತಿ ಇವಾಗ. ಸೊ ನೋಡ್ರಿ ಇವಾಗ ಯಾವ ತರ ಆಯ್ತು ದೇವಸ್ಥಾನ ಅಂತ. ಯಾವುದೇ ರಜೆ ಇರೋದು?
ಮುನೇಶ್ವರ.
ಗೈಸ್, ಮುನೇಶ್ವರ ಅಂತ ಇರೋದು ನನಗೆ ಗೊತ್ತಿತ್ತು, ನಿಮ್ಗೆ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಕೇಳ್ದೆ. ಎಷ್ಟು ವರ್ಷದಿಂದ ಮಾಡ್ತಿದ್ದಿ ಪೂಜೆ?
ಹಾಲು 5-6 ವರ್ಷದಿಂದ ಮಾಡ್ತಾ ಇದ್ದೀವಿ.
5-6 ವರ್ಷ. ಅದಕ್ಕಿಂತ ಮುಂಚೆಯಿಂದನೂ ಇತ್ತು ಅಲ್ವಾ ದೇವಸ್ಥಾನ?
ಹ್ಞೂ, ಅವಾಗ ದೇವಸ್ಥಾನ ಕಟ್ಟಿರಿಲ್ಲ.
ಹಾ.
ಆಮೇಕೆ ದೇವಸ್ಥಾನ ಕಟ್ಟಿತ್ತು. ಮನೆ ಹಿಡಿಯೋದ್ವಲ್ಲ, ಅವಾಗ ಮನೆ ಕಟ್ಸ್ಕೊಡ್ಸ್ಲಿಲ್ಲ.
ಹ್ಮ್.
ಆಮೇಕೆ ಶಾಸ್ತ್ರದಲ್ಲಿ ನನ್ಗ ಅಲ್ಲಿ ಪೂಜೆ ದೇವಸ್ಥಾನ ಕಟ್ಮೇಕೆ ನಾನು ಕೊಡ್ತೀನಿ, ಇದ್ ಮಾಡ್ಕೊಡ್ತೀನಿ, ಮುಂದರ್ಸ್ತೀನಿ ಅಂತ ತಕ ನಾನು ಕಟ್ಸ್ಕೊಡ್ಸಲ್ಲ ಅಂತ ಬಂದ್ಬಿಟ್ಟ.
ಹ್ಮ್. ಹ್ಮ್.
ಆಮೇಕೆ ಆಯ್ತ್ ಕಣಪ್ಪ ಅಂತ ಇಲ್ಲಿ ದೇವಸ್ಥಾನ ಕಟ್ಬಿಟ್ಟು ಆಮೇಕ್ ಮನೆ ಹಿಡ್ದಿದ್ ನಾವು.
ಹ್ಮ್.
ನಮ್ಮ ಮುತ್ತಾತ ಇದ್ರು, ಸೊ ಅವರು ಮುಂಚೆ ಪೂಜೆ ಮಾಡ್ತಿದ್ರು. ನಮ್ಮ ಮುತ್ತಾತಂಗೆ 3 ಜನ ಗಂಡ್ ಮಕ್ಳು. ಅದ್ರಲ್ಲಿ ಮೊದಲನೇವರೇ ನಮ್ ತಾತ. ನಮ್ ಮುತ್ತಾತ ಸತ್ ಮೇಲೆ ನಮ್ ತಾತ ಮೊದಲನೇ ಮಗ ಆಗಿರೋದ್ರಿಂದ ನಮ್ ತಾತನೇ ದೇವಸ್ಥಾನದ ಪೂಜೆ ಮಾಡ್ಬೇಕಿತ್ತು. ನಮ್ ತಾತ ಸರಿಯಾಗಿ ಪೂಜೆ ಮಾಡ್ತಿರ್ಲಿಲ್ಲ, ಜಾಸ್ತಿ ನಾನ್ ವೆಜ್ ತಿಂತಿದ್ರು. ಪೂಜೆ ಮಾಡ್ತಿಲ್ದಲೇ ಇರೋದಕ್ಕೆ ನಮ್ ತಾತಂಗೆ ಕಣ್ ಕಾಣಿಸ್ತಿರ್ಲಿಲ್ಲ, ಕಣ್ಣೆಲ್ಲ ಉರಿ ಬರ್ತಿತ್ತು. ಈ ತರ ಎಲ್ಲ ಆಗ್ತಿರೋದ್ಕೆ ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿ ನಮ್ಮ ಅಜ್ಜಿ ಶಾಸ್ತ್ರ ಕೇಳಿದ್ಗೆ ದೇವ್ರು ಹೇಳಿದೇನು ಅಂದ್ರೆ, ನಿಮ್ ಗಂಡ ಪೂಜೆ ಮಾಡ್ತಿಲ್ವಲ್ಲ ಅದಕ್ಕೋಸ್ಕರ ಆ ತರ ಆಗ್ತಿರೋದು, ಪೂಜೆ ಮಾಡ್ಸು ಸರಿ ಹೋಗುತ್ತೆ ಅಂತ ನಮ್ಮ ಅಜ್ಜಿಗೆ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ನಮ್ ತಾತ ಸರಿಯಾಗಿ ಪೂಜೆ ಮಾಡ್ತಿರ್ಲಿಲ್ಲ. ಹಿಂಗಾದ್ರೆ ಸರಿ ಹೋಗಲ್ಲ ಅಂತ ನಮ್ಮ ಅಜ್ಜಿ ದೇವಸ್ಥಾನಕ್ಕೆ ಹೋಗಿ ಶಾಸ್ತ್ರ ಕೇಳ್ತು. ಏನಂತ ಅಂದ್ರೆ, ಇನ್ಮೇಲೆ ನಾನೇ ಪೂಜೆ ಮಾಡ್ಬೋದಾ ಅಂತ. ಸರಿ ನೀನೇ ಮಾಡು ಅಂದಿದ್ಕೆ ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ಅಜ್ಜಿನೇ ಪೂಜೆ ಮಾಡ್ತಿರೋದು. ನಮ್ಮ ಅಜ್ಜಿ ಸರಿಯಾಗಿ ಏನಾದ್ರೂ ಪೂಜೆ ಮಾಡ್ಲಿಲ್ಲ ಅಂದ್ರೆ ಹಾವು ನಮ್ಮ ಅಜ್ಜಿಗೆ ದೇವಸ್ಥಾನದಲ್ಲಿ ಕಾಣಿಸ್ಕೊಳ್ಳೋದು, ನಮ್ಮ ಅಜ್ಜಿಗೆ ಹುಷಾರಿಲ್ದಂಗ ಆಗೋದು, ಹೊಲದಲ್ಲೆಲ್ಲ ಹಾವು ಕಾಣಿಸ್ಕೊಳ್ಳೋದು, ಈ ತರ ಎಲ್ಲ ಆಗ್ತಿರುತ್ತೆ. ನಮ್ಮ ಅಪ್ಪ ಸರಿಯಾಗಿ ಪೂಜೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಕಣ್ಗೂ ಹಾವು ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಬಾಕ್ಸ್ ಟೈಪ್ ಓಪನ್ ಇರೋದು ಏನಕ್ಕೆ ಅಂದ್ರೆ ಹಾವು ಒಳಗಡೆ ಬರೋದಕ್ಕೋಸ್ಕರ ಈ ತರ ಓಪನ್ ಮಾಡಿದ್ದಾರೆ.
ದೇವರು ಒಳಗಡೆ ಬರೋಕ್ಕೋಸ್ಕರನೇ ಜಾಗ ಬಿಟ್ಟಿರೋದಲ್ಲಿ. ನಮ್ಮ ಅಜ್ಜಿ ಪೂಜೆ ಮಾಡ್ತೈತೆ ನೋಡ್ರಿ ಇವಾಗ. ಎಲ್ಲಿ ಬೇರೆ ತಾವಿತ್ತ ಮುಂಚೆ?
ಹ್ಮ್, ಅಲ್ಲಿ ತೋಟ ಬದಿನಲ್ಲಿ ನಡ್ಮದ್ದ ಮಾಡ್ತಿದ್ವು.
ಹ್ಮ್.
ಸ್ವಲ್ಪ ಉತ್ತಂಗಿರೋದು, ಹಂಗೆ ಕರ್ಗೋಗೋದು, ಇದ್ ಮಾಡೋದು.
ಗೈಸ್, ಇವಾಗ ನಂದು ಆಯ್ತು ಪೂಜೆ. ಹತ್ರದಿಂದ ಒಂದ್ಸತಿ ನೋಡ್ಕೊಂಬಿಡಿ.
ಈ ತರ ಐತೆ ಒಳಗಡೆ. ಅಷ್ಟೇ ಗೈಸ್, ಸೋಮವಾರ ಆಯ್ತು ಪೂಜೆ. ನಮ್ಮ ಅಜ್ಜಿದು ಆಯ್ತು.
ಹೆಂಗದೆ ಹೆಂಗ್ ಬಿಟ್ಟಿದೆ ಪೂಜೆ, ಹಂಗ್ ಮಾಡಿದೀವಿ ಎಲ್ಲ.
ಗೈಸ್, ಫೈನಲಿ ಪೂಜೆ ಆಯ್ತು, ಕದ ಹಾಕ್ತಾ ಇದೀವಿ. ಅಷ್ಟೇ ಗೈಸ್ ಪೂಜೆ ಇವತ್ತು ಸೋಮವಾರ ವಾರ ಆಯ್ತು. ಇವಾಗ ನಮ್ಮ ಅಜ್ಜಿ ನಮ್ಮ ತಾತನ ಪೂಜೆ ಮಾಡ್ಕೊ ಬರಕ್ ಹೋಗ್ತೈತೆ. ಬನ್ನಿ ಇಲ್ಲಿ ನಿಂತಿರಾನ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ವಿಶೇಷವಾದ ವಿಡಿಯೋ ಒಂಥರ ವಿಶೇಷವಾದ್ದು. ಸೊ ನಮಗೆಲ್ಲ ರೂಢಿಯಾಗಿ ದಿನ ಅಭ್ಯಾಸ ಆಗ್ಬಿಟ್ಟೈತಲ್ಲ ಅವಾಗಿಂದ, ನಮ್ಗೇನು ವಿಶೇಷ ಇರಲ್ಲ. ಸ್ವಲ್ಪ ಜನ ಎಲ್ಲ ಊರಲ್ಲೂ ಈ ಥರ ಇರುತ್ತೆ, ಸ್ವಲ್ಪ ಜನರಿಗೆ ಇದು ದೂರ ಇರುತ್ತೆ, ಬೆಂಗಳೂರು ಕಡೆನೇ ಇರೋರ್ಗೆ. ಸೊ ಗೊತ್ತಾಯ್ತಾ? ಇಷ್ಟೇ ಗೈಸ್ ಮ್ಯಾಟ್ರು. ಆಮೇಲೆ ಇಲ್ಲಿ ಆ ದೇವ್ರು ವಾಸ ಮಾಡೋ ಜಾಗ, ಇದನ್ನ ಬಿದ್ರೋರು ಕಡಿಯಕ್ ಬಂದಾಗ ದೇವ್ರು ಅಂದ್ರೆ ಹಾವು ಬಂದು ಕಾಣಿಸ್ಕೊಂಡಿರೋದು ಕಡಿತಿರೋರ್ಗೆ, ಅವರು ಭಯ ಪಟ್ಕೊಂಡು ಓಡೋಗವ್ರೆ. ಸೊ ಈ ವಿಡಿಯೋ ಇಷ್ಟ ಗೈಸ್, ಈ ವಿಡಿಯೋ ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಗೈಸ್.